Thank you so much. ತುಂಬಾ ದೂರ ದೂರದಿಂದ ಇವೆಂಟ್ ಬಂದಿದ್ದೀರಾ. ದರ್ಶನ್ ಅವ್ರು ನಂಗೆ ಹೇಳ್ ಕಳ್ಸಿದ್ದಾರೆ, ಯಾರು ಯಾವ್ದಕ್ಕೂ ತಲೆ ಕೆಡ್ಸ್ಕೋಬಾರ್ದಂತೆ. ಹೇಗೆ ಅವ್ರ ಫಿಲ್ಮ್ ನೀವು ಇಷ್ಟು ದಿನವರೆಗೂ ಪ್ರೀತಿ ಅಂಡ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರೋ, ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ಬೇಕಂತೆ. ಅಂಡ್ ಎಲ್ಲ ಒಳ್ಳೇದಾಗತ್ತೆ. ನಮ್ಗೆ ಇದು ಬೇರೆ ಪ್ರೊಡಕ್ಷನ್ ಹೌಸ್ ಅಥವಾ ಬೇರೆ ಇದು ಅಂತ ಯಾವತ್ತೂ ಅನ್ಸೇ ಇಲ್ಲ. ನಮ್ಗೆ ಇದು ಒಂದು ಫ್ಯಾಮಿಲಿ. ಆ ಸಿಚುವೇಶನ್ ಅಲ್ಲಿ ಇದ್ದಾಗ್ಲೂ ಅವ್ರಿಗೆ ಅರ್ಥ ಆಗ್ತಿತ್ತು ಏನೇನ್ ಆಗ್ತಿತ್ತು ಅಂತ. ಅಂದ್ರೆ ಅವ್ರಿಬ್ರು ಸಹ ನಮ್ ಜೊತೆ ಹೀಗೆ ರಾಕ್ ಸಾಲಿಡ್ ಇದ್ರು, ಹಿಂದೆನೆ ಯಾವಾಗ್ಲೂ ಇದ್ರು. ಬಟ್ ಒಂದೇ ಒಂದು ದಿನಾನು ಅವರು ನಾನು ಈ ಫಿಲ್ಮ್ ಇಂದ ಬ್ಯಾಕ್ ಆಫ್ ಆಗ್ತೀನಿ ಅಥವಾ ನಾನು ಇಷ್ಟು ದುಡ್ಡು ಹಾಕಿದ್ದೀನಿ ವಿಜಿ, ಯಾವತ್ತೂ ಅವರಿಬ್ರು ಬಾಯಲ್ಲಿ ಒಂದು ಪದ ಬಂದಿಲ್ಲ. ಅವ್ರು ಅರ್ಥ ಫಾರ್ ಎವರ್ ಗ್ರೇಟ್ಫುಲ್ ಅವ್ರ ಫ್ಯಾಮಿಲಿಗೆ. ನನಗೆ ಎಲ್ಲ ಸಾಂಗ್ಸ್ ತುಂಬಾ ಇಷ್ಟ, but this particular song is my favourite. Darshan ಅವ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ ಅಂಡ್ ಏನೋ ಟ್ವಿಸ್ಟ್ ಇದೆ ಈ ಸಾಂಗ್ ಅಲ್ಲಿ, ನೀವು ಅದನ್ನ ಹೋಗಿ ಥಿಯೇಟರ್ ಅಲ್ಲೇ ನೋಡ್ಬೇಕು. ಆಮೇಲೆ ಇದು ಜಸ್ಟ್ ಟ್ರೈಲರ್, ಫುಲ್ ಸಾಂಗ್ ನೋಡಿದ್ರೆ ನೀವು ಮಜಾ ಮಾಡ್ತೀರಾ. And it is going to be a classy mass number. And step ಮಾತ್ರ ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ನೋವಿದ್ರು, ದರ್ಶನ್ ಅವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಈ ಫಿಲ್ಮ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರ ಸಪೋರ್ಟು ಬೇಕು ಅಂಡ್ ತುಂಬಾ ಪ್ರೀತಿ ತೋರಿಸ್ಬೇಕು ಈ ಫಿಲ್ಮ್ಗೆ ನೀವು. Thank you so much.
ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ನಮಸ್ಕಾರ. ಡೈರೆಕ್ಟರ್, ಆರ್ಟಿಸ್ಟ್ ದರ್ಶನ್ ಅವ್ರ ಅಭಿಮಾನಿಗಳಿಗೆಲ್ಲರಿಗೂ ಸ್ಯಾಟಿಸ್ಫೈ ಆಗುತ್ತೆ ಅನ್ನೋದು ಅವ್ರ ನಂಬಿಕೆ. ಪ್ರಕಾಶ್ ಅವ್ರಿಗೂ ನೀವು ಕೈ ಹಿಡಿಬೇಕು.
ಈ ಸಿನಿಮಾ ಬಂದ್ಮೇಲೆ ನಾನು ಇಷ್ಟು ವರ್ಷ ಏನ್ ಕೆಲಸ ಮಾಡಿದ್ನಲ್ಲ, ಅದು ಡಬಲ್ ಆಯ್ತು.
ಸಿನಿಮಾ ಸಖತ್ತಾಗಿ ಬಂದಿದೆ. I am enjoying the background score process.
ಇದು 50 ಡೇಸ್ ಅಲ್ಲ, 100 ಡೇಸ್ ಆಗ್ಬೇಕು ಈ ಮೂವಿ.
ಎಲ್ರಿಗೂ ನಮಸ್ಕಾರ ಗುರು. ಇದು ಪಕ್ಕಾ ಮಾಸ್ ಎಂಟರ್ಟೈನರ್.
ಈ ಸಿನಿಮಾಗೆ, ಈ ಹಾಡಿನ ಹಿಂದೆ ಎಲ್ಲರೂ ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ಈ ಸಾಂಗ್ ಅವರು ಕೂಡ ಇದಕ್ಕೆ ಪಾಲ್ಗಾರಾಗ್ತಾರೆ. ಕಾಂತರಾಜ್ ಅವರು ತುಂಬಾ ಆಗಿ ಡೈಲಾಗ್ ಬರ್ದಿದ್ದಾರೆ, ಪಂಚ್ ಪಂಚ್ ಡೈಲಾಗ್ ಹೊಡೆದಿದ್ದಾರೆ.
ಒಂದು ಡೈಲಾಗ್ ದರ್ಶನ್ ಅವ್ರು ಹೇಳಿರೋದಿದೆ, ನಮ್ ಬಾಸು ಕೊಡಕ್ ನಿಂತ್ರೆ ಕರ್ಣನು ಡಮ್ಮಿ, ತೊಡೆ ತಟ್ಟಿದ್ರೆ ಭೀಮಾನು dummy. Thank you, thank you very much.